ಮಾಡ್ತಾ ಅದ ಆಮೇಲೆ ಎಡಿಟ್ ಮಾಡೋಣ.
आराम से, आराम से पकड़िए, पकड़िए, पकड़िए बढ़िया से।
ಈ ಸೆಕ್ಟರ್ನಲ್ಲಿ ನೋಡ್ಬೋದು ನಾವು, ಜನ ಎಷ್ಟು ಕಮ್ಮಿ ಇದ್ದಾರೆ, ಸ್ನಾನ ಮಾಡ್ಬೋದು. ಆ ಕಡೆ ಸೆಕ್ಟರ್ ಏನು ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಆ ಕಡೆ ಸೆಕ್ಟರಲ್ಲಿ ತುಂಬ ಜನ ಇದ್ದಾರೆ, ಸ್ನಾನನೇ ಮಾಡೋಕ್ಕಾಗಲ್ಲ ಅಷ್ಟು. ಈ ಕಡೆ ಸೆಕ್ಟರ್ ತುಂಬ ಚೆನ್ನಾಗಿದೆ. ದರ್ಶನ ಎಲ್ಲ ಮುಗಿದ ನಂತರ ನಮ್ಮ ಪಯಣ ಹರಿದ್ವಾರದ ಕಡೆಗೆ, ಕಾಶಿ ವಿಶ್ವನಾಥ ಮಂದಿರದ ಕಡೆ. ಗುಡಿ ಒಳಗಡೆ ಮೊಬೈಲ್ ಅಲೌ ಇದ್ದಿದ್ದಿಲ್ಲ, ಅದಕ್ಕೆ ಕಾಶಿ ವಿಶ್ವನಾಥ ನದಿ, ಗಂಗಾ ನದಿ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ನೀವು ನೋಡ್ಬೋದು ಮಣಿಕರ್ಣಿಕಾ ಘಾಟ್. ಸತ್ತವ್ರನ್ನ ಕಾಶಿಗೆ ಹೋಗಿ ಯಾರು ಸಾಯ್ತಾರಲ್ಲ ಅಲ್ಲಿ ಇದೇ ನಡ ಸುಡುತ್ತಾರೆ, ಮಣಿಕರ್ಣಿಕಾ ಘಾಟ್ ಅಂತಾರೆ. ಕಾಶಿಯಲ್ಲಿ ಈ ಬೋಟ್ ರೈಡ್ ಮಾತ್ರ ತುಂಬಾ ಸರಿಯಾಗಿ ಅನ್ನಿಸ್ತು.
ಇಲ್ಲಿ ನೋಡ್ಬೋದು ನೀವು, ಅಲ್ಲಿ ದೂರದಲ್ಲಿರುವ ಒಂದು ಗುಡಿ ಇದೆಯಲ್ಲ, ಆ ಗುಡಿ ಬಿದ್ದು ಹೋಗೋ ಹಾಗೆ ಕಾಣ್ತಾ ಇದೆ ಇರುತ್ತೆ. ಆದರೆ ಅದು ಕಟ್ಟಿರೋದು ಮಾತ್ರ ಅದೇ ರೀತಿ ಬೀಳ್ತಾ ಇದೆ ಅನ್ಸ್ಬೋದು, ಆದರೆ ಅದು ಬೀಳ್ತಾ ಇದ್ದಿಲ್ಲ. ಆ ರೀತಿ ಟಿಲ್ಟ್ ಆಗಿ ಕಟ್ಟಿದ್ದಾರೆ. ನೋಡ್ಬೋದು, ಅಲ್ಲಿ ಗುಡಿ ಕೊನೆಗೆ ಕಾಣ್ತಾ ಇದೆ.